ಗೊತ್ತಣ್ಣ.
ಭಕ್ತರ ಇಹ ಪರ ಸುಖವ ಹರಿಸುವ ಅಂತಃಕರಣ.
ಕೇಂದ್ರದ ನಾಡುಮಿಡಿತ ಮತ್ತು ಜನರ ಒಂದು ಸೇವೆಯನ್ನು ಮಾಡೋಕ್ಕೆ ಮುಡುಪಾಗಿಟ್ಕೊಂಡು ಹಲವಾರು ಕಾರ್ಯಕ್ರಮಗಳನ್ನು 2013ರಿಂದ ಮಾಡ್ಕೊಂಬರ್ತಾ ಇದ್ದು, ಅಂತಹ ಸಂದರ್ಭದಲ್ಲಿ ಈ ಒಂದು 2019 ಮತ್ತು 20ರ ಕಾಲಘಟ್ಟದಲ್ಲಿ ಕೋವಿಡ್ ಅನ್ನೋ ಒಂದು ಮಹಾಮಾರಿ ಬರ್ತದೆ. ಅಂತಹ ಸಂದರ್ಭದಲ್ಲಿ ತುಂಬ ಜನ ಭಯಭೀತರಾಗಿ ತುಂಬ ಯುವಕರಿಗೆ, ಮಕ್ಕಳಲ್ಲಿ ಹೃದಯಘಾತ ಜಾಸ್ತಿ ಆಗ್ತದೆ. ಇಂಥ ಒಂದು ಸಂದರ್ಭದಲ್ಲಿ ನಾವು ಸಮಾಜದಲ್ಲಿ ಏನಾದರೂ ಒಂದು ಆರೋಗ್ಯದ ಬಗ್ಗೆ ಸಮಾಲೋಚನೆ ಮಾಡಬೇಕು ಅಂತ ನಾವೆಲ್ಲರೂ ಸಹ ನಮ್ಮ ಏನು ಸ್ವಯಂ ಸೇವಕ ಸದಸ್ಯರುಗಳು, ಪದಾಧಿಕಾರಿಗಳೆಲ್ಲರೂ ಸಹ ಒಂದತ್ರ ಸೇರಿ ಸಂಜೀವಿನಿ ಲಡ್ಡು ಅನ್ನೋದನ್ನ ವಿಚಾರವನ್ನ ತರ್ತೀವಿ. ಈ ಸಂಜೀವಿನಿ ಲಡ್ಡು ಅಂತ ಯಾಕೆ ಹೆಸರಿಟ್ಟಿದೀವಿ ಅಂತಂದ್ರೆ, ಏನ್ ನಮ್ಮ ರಾಮಾಯಣದಲ್ಲಿ ಲಕ್ಷ್ಮಣನಿಗೆ ನಮ್ಮ ಆಂಜನೇಯ ಸಂಜೀವಿನಿ ಪರ್ವತದಿಂದ ಗಿಡಮೂಲಿಕೆ ಔಷಧಗಳನ್ನು ತಂದು ಅವನ ಜೀವವನ್ನ ಉಳಿಸ್ತಾನೆ. ಆ ಒಂದು ಉದ್ದೇಶದಿಂದ ಸಂಜೀವಿನಿ ಲಡ್ಡು ಅನ್ನೋ ಒಂದು ನಾಮಾಂಕಿತದಿಂದ ಇದನ್ನು ನಾವು ಇವತ್ತು ಆ ಲಡ್ಡುಗೆ ಹೆಸರು ಕೊಟ್ಟಿದ್ದೀವಿ.
Chilume Ravikumar ಅವರು ತಮ್ಮ ಎಲ್ಲಾ ಸ್ನೇಹಿತರ ಒಡಗೂಡಿ ಚಿಲುಮೆ ಫೌಂಡೇಶನ್ ಅಂತ ಪ್ರಾರಂಭ ಮಾಡಿ ಹಲವಾರು ಜನಪರ ಕಾರ್ಯಕ್ರಮಗಳನ್ನ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಉದಾಹರಣೆಗೆ ಮೊನ್ನೆ ಹರಿಶ್ಚಂದ್ರ ಘಾಟ್ ಏನು ಸ್ಮಶಾನ ಇತ್ತು, ಅದನ್ನೆಲ್ಲನೂ ಸ್ವಚ್ಛತೆ ಮಾಡಿದ್ರು. ಫೌಂಡೇಶನ್ ಮಾಡ್ಕೊಂಡು ಹೊರಟಿದ್ದಾರೆ. ಅವ್ರಿಗೆ ನಾವೆಲ್ಲರೂ ಆಶೀರ್ವಾದ ಮಾಡಬೇಕು. ಅವ್ರಿಗೆ ಏನು ಅವರು ಜನಸೇವೆ ಮಾಡ್ಕೊಂಡ್ ಬರ್ತಿದ್ದಾರೆ, ಅವ್ರದ್ದು ಇನ್ನೂ ಯಶಸ್ವಿ ಆಗಲಿ.
ನಾವು ಇವತ್ತು ಎಲ್ಲರೂ ಸಹ ಈ ಏನು ಆರ್ಗಾನಿಕ್ ಪದಾರ್ಥಗಳನ್ನ ಬಳಸ್ಕೊಂಡು ಆಹಾರಗಳನ್ನ ತಯಾರು ಮಾಡ್ಕೊಂಡ್ರೆ ತಮ್ಮ ಆರೋಗ್ಯ ಚೆನ್ನಾಗಿರ್ತದೆ. ತಮ್ಮ ಆರೋಗ್ಯ ಚೆನ್ನಾಗಿದ್ರೆ ತಮ್ಮ ಕುಟುಂಬ ಚೆನ್ನಾಗಿರ್ತದೆ.
ಸಾರ್ವಜನಿಕರು ದಯವಿಟ್ಟು ಇದನ್ನ ಉಪಯೋಗನ ಖಂಡಿತ ಪಡ್ಕೋಬೇಕು. ಆರೋಗ್ಯದ ಮೇಲೆ ತುಂಬಾ ಒಳ್ಳೇದಿದು ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಮತ್ತೆ ಇನ್ನೊಂದೇನಂದ್ರೆ, ಇದು ಮತ್ತೆ ಇಷ್ಟೆಲ್ಲ ತಯಾರು ಮಾಡಿ ಹಂಚೋದು ತುಂಬಾ ಸುಲಭವಾದ ಕೆಲಸ ಅಲ್ಲ ಖಂಡಿತ. ಯಾಕಂದ್ರೆ ಇಷ್ಟೆಲ್ಲ ಬೇಕು ಆ ಸಾಮಾನುಗಳು ಅಂದಾಗ ನಾವು ಹೋಗಿ ಮನೆಯಲ್ಲಿ ತಗೊಂಡ್ ಬಂದು ಈ ಸಾಮಾನ್ ಪ್ರಮಾಣವಾಗಿ ಮಾಡೋದು ತುಂಬಾ ಕಷ್ಟದ ಕೆಲಸ. ಅಂಥದ್ರಲ್ಲಿ ಒಂದ್ ಸಂಸ್ಥೆ ಇದನ್ನ ಹಂಚ್ಕೊಂಡಿದೆ, ಸಾರ್ವಜನಿಕರಿಗೆ ಉಚಿತವಾಗಿ ಕೊಡ್ತಿದ್ದಾರೆ, ಇಷ್ಟೆಲ್ಲ ಹಾಕಿ ಅಂದಾಗ ತುಂಬಾ ಇವರು ಗ್ರೇಟ್ ಅನ್ನಿಸುತ್ತೆ ಈ ಕಾರ್ಯಕ್ರಮನ. ದಯವಿಟ್ಟು ಇದೆಲ್ಲರೂ ಭಾಗವಹಿಸಿ ಇದ್ರ ಉಪಯೋಗನ ಪಡ್ಕೋಬೇಕಂತ ನಾನು ಕಳಕಳಿಯಿಂದ ಪ್ರಾರ್ಥಿಸ್ಕೊತೀನಿ. ತುಂಬಾ ಒಳ್ಳೇದಾಗ್ಲಿ Chilume Ravikumar ಫೌಂಡೇಶನ್ ಸಂಸ್ಥೆಯವರಿಗೆ, ಈ ತಂಡದವರಿಗೆ ನಾನು ಧನ್ಯವಾದನ ಅರ್ಪಿಸಕ್ಕೆ ತುಂಬಾ ಇಷ್ಟದಿಂದ ಹೇಳ್ತೀನಿ.